Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ಆಸೆ ಧಾರಾವಾಹಿದು ಚಿಕ್ಕದಾಗಿ ಒಂದು ಪ್ರೊಮೋ ನೋಡ್ಕೊಂಡು ಬರೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇಲ್ಲಿ ಸಂಚಿಕೆ ಶುರುವಿನಲ್ಲಿ surya ಇದ್ದವನು ಒಂದು ದೊಡ್ಡ ಪ್ಲ್ಯಾನ್ ಮಾಡಿರ್ತಾನೆ ಅಂತಲೇ ಅನ್ಕೋಬೋದು. ಯಾಕಂದರೆ ಮನೋಜ್ ಹಾಗೆ ರೋಹಿಣಿ ಇಬ್ಬರಿಗೂ ಕೂಡ ಒಂದು ಶಾಕ್ ಆದಿದೆ ಅಂತಲೇ ಹೇಳ್ಬೋದು. ಇದು ನಮ್ಮಪ್ಪನ ದುಡ್ಡಲ್ಲಿ ಇಟ್ಕೊಂಡಿರೋ ಶೋರೂಮು, ಈ ಶೋರೂಮ್ನ ನೀವು ನಮ್ಮಪ್ಪಂಗೆ ಬಿಟ್ಕೊಡ್ಬೇಕು ಅಂತ ಹೇಳಿ ಈ ಕಡೆ surya ಮನೋಜ್ ಹಾಗೆ ರೋಹಿಣಿ ಇಬ್ಬರಿಗೂ ಕೂಡ ಹೇಳ್ತಾನೆ. ಹಾಗೆ ಈ ಕಡೆ ಮನೋಜ್ ಆಗಿರ್ಬೋದು, ರೋಹಿಣಿಗೆ ಮತ್ತು ಶಾಂತಿಗೆ ಮೂರು ಜನಕ್ಕೂ ಕೂಡ ತುಂಬಾ ಶಾಕ್ ಆಗುತ್ತೆ. ಅದರಲ್ಲೂ ಶಾಂತಿಗೆ ಇದೇನಪ್ಪ ಇದು, ನನ್ನ ಮಗನ ಹತ್ರ ಶೋರೂಮ್ನೇ ಕಿತ್ಕೊಂಡು ಕೊಡೋ ಹಂಗಿದಾನಲ್ಲ ಇವನು ಅಂತ ಹೇಳಿ ಈ ಕಡೆ ಶಾಂತಿಗೆ ತುಂಬಾ ಬೇಜಾರಾಗ್ತಿರುತ್ತೆ. ಅದರಲ್ಲೂ surya, ರವಿ ಹಾಗೆ meena ಎಲ್ರಿಗೂ ಕೂಡ ತುಂಬಾ ಖುಷಿ ಆಗ್ತಿರುತ್ತೆ. ಯಾಕಂದರೆ ಅವರಪ್ಪನ ಒಂದು ಶೋರೂಮ್ ಓನರ್ ಆಗಿ ಕೂರ್ಸೋದು ನೋಡೋದಕ್ಕೆ ಅಂತ ಅವರಿಗೂ ಕೂಡ ತುಂಬಾ ಕಾತುರದಿಂದ ಕಾಯ್ತಾ ಇರ್ತಾರೆ. ಈ ಕಡೆ ಮನೋಜ್ ಎದ್ದಳ ಮೇಲೆ, ನೀನು ಇದು ನಿನ್ನ ದುಡ್ಡಿಂದ ಸಂಪಾದನೆ ಮಾಡಿ ನೀನು ಈ ಶೋರೂಮ್ನ ಇಟ್ಕೊಂಡಿಲ್ಲ, ಇದು ನಮ್ಮಪ್ಪ ಕಷ್ಟಪಟ್ಟು ಸಂಪಾದನೆ ಮಾಡಿ ಕೂಡಿಟ್ಟಿದ್ದ ದುಡ್ಡನ್ನು ನೀನು ಕಿತ್ಕೊಂಡು ಶೋರೂಮ್ನ ಮಾಡ್ಕೊಂಡಿರೋದು, ಇದು ಈ ಕುರ್ಚಿ ಮೇಲಿಂದ ನೀನು ಎದೋ ಮೇಲೆ ಅಂತ ಹೇಳಿ ಈ ಕಡೆ surya ಹೇಳ್ತಾನೆ. ಈ ಕಡೆ ಮನೋಜ ಹಾಗೆ ರೋಹಿಣಿ ಇಬ್ಬರಿಗೂ ಕೂಡ ತುಂಬಾ ಬೇಜಾರಾಗ್ತಿರುತ್ತೆ. ಯಾಕಂದರೆ ಇಷ್ಟು ದಿನ ನಾವು ಈ ಶೋರೂಮ್ ನಮ್ಮದು ಅಂತ ಗತ್ತಲ್ಲಿ ಹೇಳ್ಕೊತಿದ್ವು, ಆದರೆ ಇವತ್ತಿನ ಈ ಶೋರೂಮ್ ನಮ್ಮದಲ್ಲ ಅಂತ ಹೇಳಿಬಿಟ್ಟು ಈ ಕಡೆ ಮನೋಜ ಹಾಗೆ ರೋಹಿಣಿ ಇಬ್ಬರಿಗೂ ಕೂಡ ಬೇಜಾರಾಗ್ತಿರುತ್ತೆ. ಈ ಕಡೆ ರಂಗನಾಥ್ ಇದ್ದವನು, ಛೇ ಪಾಪ ಏನಕ್ಕೆ ಹೀಗೆ ಮಾಡ್ತಿದ್ದಾನೆ surya ಅಂತ ಹೇಳಿ ಅವನು ಕೂಡ ಮನಸ್ಸಲ್ಲಿ ತುಂಬಾ ಬೇಜಾರು ಮಾಡ್ಕೊತಾ ಇರ್ತಾನೆ. ಈ ಕಡೆ surya ಇದ್ದವನು, ಅಪ್ಪ ಏನು ನೀವು ಯೋಚನೆ ಮಾಡ್ತಾ ಇದ್ದೀರಾ, ನೀವು ಯೋಚನೆ ಮಾಡೋ ಏನೂ ಅವಶ್ಯಕತೆ ಇಲ್ಲ, ಇದು ನಿಮ್ಮದಪ್ಪ, ನಿಮ್ಮ ದುಡ್ಡಲ್ಲಿ ಇವನು ಶೋರೂಮ್ನ ಇಟ್ಕೊಂಡಿರೋದು, ಹಾಗಿದ್ರೆ ಇದು ನಿಮ್ಮದೇ ತಾನೇ, ಈ ಶೋರೂಮ್ಗೆ ಓನರು ಇವತ್ತಿಂದ ನೀವೇ, ಬನ್ನಿ ಅಪ್ಪ, ಏನು ಯೋಚನೆ ಮಾಡ್ತಾ ಇದ್ದೀರಾ ಅಂತ ಹೇಳಿ ಈ ಕಡೆ surya ಅವ್ರ ಅಪ್ಪನ್ನ ಕರ್ಕೊಂಡು ಬರ್ತಾ ಇರಬೇಕಾದ್ರೆ ಈ ಕಡೆ ರವಿ ಹಾಗೆ ಚೇತನ್ ಎಲ್ರಿಗೂ ಕೂಡ ತುಂಬಾ ಖುಷಿ ಆಗ್ತಿರುತ್ತೆ. ಯಾಕಂದರೆ ಕಷ್ಟಪಟ್ಟು ಪಾಪ ಅವರು ಅಷ್ಟು ವರ್ಷ ಡ್ಯೂಟಿ ಮಾಡಿ ಬೇವರು ಸುರಿಸಿ ದುಡ್ದಿದ್ದ ದುಡ್ಡನ್ನೆಲ್ಲ ಈ ಮನೋಜ್ ಇದ್ದವನು ಆ ಛಾಯಾ ಕೊಟ್ಬಿಟ್ಟು ಮೋಸದಿಂದ ಕಿತ್ಕೊಂಡು ಈ ಶೋರೂಮ್ನ ಇಟ್ಕೊಂಡಿರ್ತಾನೆ. ಆ ವಿಷಯ ರವಿ ಸೂರ್ಯಂಗೆ ಗೊತ್ತಾಗ್ಬಿಟ್ಟು ಈ ಶೋನು ಶೋರೂಮ್ ಓನರು ನಮ್ಮ ಅಪ್ಪನೇ ಅಂತ ಹೇಳಿಬಿಟ್ಟು ಅವರನ್ನು ಆ ಕುರ್ಚಿ ಮೇಲೆ ಕರ್ಕೊಂಡು ಬಂದು ಕೂತ್ಕೊಳ್ಳಿ ಅಪ್ಪ ಕೂತ್ಕೊಳ್ಳಿ ಅಂತ ಹೇಳಿ surya ಆ ಚೇರ್ ಮೇಲೆ ಕೂರಿಸ್ತಾನೆ. ಆಗ ಎಲ್ರಿಗೂ ಖುಷಿಯಾಗುತ್ತೆ. ಆದರೆ ರೋಹಿಣಿ ಮತ್ತು ಮನೋಜಂಗೆ ತುಂಬಾ ಬೇಜಾರಾಗ್ತಿರುತ್ತೆ. ಈ ಕಡೆ ರೋಹಿಣಿ ಇದ್ದವಳು, ಏನಪ್ಪ ಇದು, ನಾವು ಇಷ್ಟೆಲ್ಲ ಪ್ರಯತ್ನ ಪಟ್ಟರು ಹೀಗಾಯ್ತಲ್ಲ ಅಂತ ಹೇಳಿ. ಹಾಗೆ ಈ ಕಡೆ ಮನೆಗೆ ಬಂದಾದಮೇಲೆ meena ಮತ್ತು surya ಇಬ್ಬರು ಕೂಡ, meena ನೀನು ಯಾವುದೋ ಆರ್ಡರ್ ಇದೆ ಅಂತ ಹೇಳ್ದಲ್ಲ, ಒಂದ್ಸಲ ಹೋಗಿ ಅವ್ರ ಮನೆಗೆ ಕೇಳ್ಕೊಂಡು ಬಾ ಅಂತ ಹೇಳಿ ಈ ಕಡೆ surya ಕಳಿಸ್ತಾನೆ. ಆಗ meena, ರೀ ನಾನೊಬ್ಬಳೇ ಹೋಗಲ್ಲ, ತುಂಬ ಭಯ ಆಗುತ್ತೆ ಅಂತ ಹೇಳಿದಾಗ, ಇಲ್ಲಪ್ಪ meena ಹೋಗಬೇಕು, ನೆಕ್ಸ್ಟ್ ಟೈಮು ನಾನು ಬರ್ತೀನಿ, ನೀನು ಅಲ್ಲೇನಾಗುತ್ತೆ ಅಂತ ತಿಳ್ಕೊಂಡು ನನ್ನ ಹತ್ರ ಹೇಳು ಅಂತ ಹೇಳಿ ಈ ಕಡೆ surya ಹೇಳಿ ಅಲ್ಲಿಗೆ ಮೀನನ್ನು ಕಳಿಸ್ತಾನೆ. ಅಲ್ಲಿಗೆ meena ಹೋಗೋಕ್ಕಿಂತ ಮೊದಲೇ ಈ ಕಡೆ ವಿಶಾಲಾದೇವಿ ಹೋಗಿರ್ತಾಳೆ. ಹೋಗಿದ ತಕ್ಷಣವೇ ಮೊದಲು ನಿಮ್ಮ ಮನೇಲಿ ಮದುವೆ ಇದೆ ಅಂತ ಗೊತ್ತಾಯಿತು, ಈ ಆರ್ಡರ್ ನಮಗೆ ಕೊಡಿ ಅಂತ ಹೇಳಿ ಕೇಳೋದಕ್ಕೆ ಅಂತ ಹೇಳಿ ಹೋಗಿರ್ತಾಳೆ. ಅಷ್ಟೊತ್ತಿಗೆ ಅವನು ಓನರ್ ಇದ್ದವನು, ಸರಿ ನಾ ಏನಾದರೂ ಆರ್ಡ್ರ್ ಇದ್ದರೆ ಫೋನ್ ಮಾಡ್ತೀವಿ ಅಂತ ಹೇಳಿ ನಂಬರ್ನ ತಗೊಂಡು ಅಲ್ಲಿಂದ ಕಳಿಸ್ತಾನೆ. ಹಾಗೆ ನಂಬರ್ನ ಕೊಟ್ಟು ಅವಳು ಕೂಡ ಅಲ್ಲಿಂದ ಎದ್ದೋಗ್ತಾಳೆ. ಅಷ್ಟರಲ್ಲೇ meena ಅವಳು ಹೊರಗಡೆ ಬಂದು ನಿಂತಿರ್ಬೇಕಾದ್ರೆ ಮೀನನು ಕೂಡ ಅವ್ರ ಮನೆಗೆ ಬರ್ತಾ ಇರ್ತಾಳೆ. ನೋಡೋಣ ಹೂವು ಕೊಡೋಕ್ಕೆ ಆರ್ಡ್ರ್ ಕೊಡ್ತಾರೇನೋ ಅಂತ ಹೇಳಿಬಿಟ್ಟು. ಆದರೆ ಮೀನಂಗೆ ಇವ್ರ ಮನೇಲಿ ಮದುವೆ ಫಂಕ್ಷನ್ ಇದೆ ಅಂತ ಅವಳಿಗೂ ಕೂಡ ಗೊತ್ತಿರೋದಿಲ್ಲ. ಈ ಕಡೆ ಇವಳು ಕೂಡ ನಂಬರೆಲ್ಲ ಕೊಟ್ಬಿಟ್ಟು ಈ ನಂಬರ್ಗೆ ಕಾಲ್ ಮಾಡಿ ಅಂತ ಹೇಳಿ ಹೊರಗಡೆ ಬಂದ ತಕ್ಷಣವೇ ಆ ಕಡೆ meena ಬಂದಿದ್ದು ನೋಡಿಬಿಟ್ಟು ಇವಳಿಗೆ ಶಾಕ್ ಆಗುತ್ತೆ. ಆ ಕೇಡಿಗಳ ಹತ್ರ ಇದೇನಪ್ಪ ಇದು, ಎಲ್ಲೋದ್ರೂ ಇವಳೇ ಬರ್ತಾ ಇದ್ದಾಳಲ್ಲ, ಇವಳ್ಯಾಕೆ ಬರ್ತಿದ್ದಾಳೆ ಇಲ್ಲಿ ಅಂತ ಹೇಳ್ಬಿಟ್ಟು ಈ ಕಡೆ ವಿಶಾಲಾಕ್ಷಿಗೆ ನೋಡ್ತಾ ಇರ್ತಾಳೆ ಸಿಟ್ಟಿಂದ. ಇವಳು ನನ್ನ ದಾರಿಗೆ ಎಲ್ಲ ಕಡೆ ಅಡ್ಡ ಬರ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು ಇವಳು ಅನ್ಕೊತಾ ಇರ್ತಾಳೆ. ಆದರೆ meena ಬರೋ ದಾರಿಗೆ ಇವಳು ಅಡ್ಡ ಬರ್ತಿದ್ದಾಳೆ ಅಂತ ಇವಳಿಗೆ ಗೊತ್ತಿರಲ್ಲ. ಹಾಗೆ meena ಅವಳನ್ನ ನೋಡಿದ್ರು ನೋಡದೇ ಇರೋಂಗೆ ಒಳಗಡೆ ಹೋಗ್ತಾಳೆ. ಸರ್, ನಿಮಗೆ ಈ ಕಡೆ ಎಲ್ಲ ನಾನು ಹೂ ಕೊಡ್ತಾ ಇದ್ದೀನಿ, ನಿಮ್ಮ ಮನೆಗೂ ಹೂ ಕೊಡ್ಲಾ ಅಂತ ಹೇಳಿ meena ಕೇಳಿದಾಗ, ಸರಿ ನಮ್ಮ ಮನೆಯವರು ತರಕಾರಿ ತರೋದಕ್ಕೆ ಅಂತ ಹೇಳಿ ಹೋಗಿದ್ದಾರೆ, ಅವರನ್ನು ಕೇಳಿಬಿಟ್ಟು ಹೇಳ್ತೀನಿ ಅಂತ ಹೇಳಿ ಈ ಕಡೆ ಇವನು ಕೂಡ ಹೇಳಿಬಿಟ್ಟು ಮೀನನ್ನು ಅಲ್ಲಿಂದ ಕಳಿಸ್ತಾನೆ. ಹಾಗೆ ನೀವು ತುಂಬಾ ಹೂವಿನ ಬಗ್ಗೆ ತಿಳ್ಕೊಂಡಿದ್ದೀರ, ನಮ್ಮ ಮನೆಯವ್ರು ಬಂದ ತಕ್ಷಣವೇ ನಿಮ್ಮ ನಂಬರ್ಗೆ ಕಾಲ್ ಮಾಡ್ತೀನಿ ಅಂತ ಹೇಳಿ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ meena ಅಲ್ಲಿಂದ ಹೊರಟೋಗ್ಬೇಕಾರೆ ಈ ಕಡೆ ವಿಶಾಲಾಕ್ಷಿ ಇದ್ದವಳು ಚಿಟಿಕೆ ಹೊಡೆದ್ಬಿಟ್ಟು ಏ ನಿಂತ್ಕೋ ಅಲ್ಲಿ ಅಂತ ಹೇಳಿ ಹೇಳಿದಾಗ ಏನು ಅಂತ ಕೇಳಿ meena ಹೇಳ್ತಾಳೆ, ನೀನು ಏನಕ್ಕೆ ಇಲ್ಲಿ ಬಂದಿದ್ದೀಯಾ, ಅದರಲ್ಲೂ ನಾನು ಇವ್ರ ಮನೆ ಮದುವೆಗೆ ಡೆಕೋರೇಷನಿಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ನೀನೇನಕ್ಕೆ ಬಂದಿದ್ದೀಯಾ ಅಂತ ಹೇಳಿ ಈ ಕಡೆ ವಿಶಾಲಾಕ್ಷಿ ಮೀನಂಗೆ ಹೇಳ್ತಾಳೆ. ಆಗ meena ಇದ್ದಳು, ಓ ಹೌದಾ, ಮದುವೆ ಇದೆಯಾ, ನಿಮ್ಮಿಂದನೇ ನನಗೆ ಗೊತ್ತಾಯಿತು, ಇನ್ನೂ ಒಳ್ಳೆಯದಾಯಿತು ನನಗೆ, ನಾನು ಹೂ ಕೊಡೋದಕ್ಕೆ ಅಂತ ಕೇಳೋಕ್ಕೆ ಅಂತ ಬಂದಿದ್ದೆ, ನೀವು ಮದುವೆ ಇದೆ ಅಂತ ತಿಳಿಸಿದ್ದೀರ, ಹೀಗೆ ನನಗೆ ಎಲ್ಲಾದರೂ ಮದುವೆ ಇದೆ ಅಂತ ಗೊತ್ತಾದರೆ ನೀವೇ ನನಗೆ ತಿಳಿಸಿ, ತುಂಬಾ ಒಳ್ಳೆಯದಾಯಿತು ಅಂತ ಹೇಳಿ ಈ ಕಡೆ meena ವಿಶಾಲಾಕ್ಷಿಗೆ ಎದುರುತ್ತರ ಕೊಡ್ತಾಳೆ. ಹಾಗೆ ಅವಳು ಕೂಡ ತುಂಬಾ ಸಿಟ್ಟಲ್ಲಿ ನೋಡ್ತಾಳೆ. ಇವತ್ತಿನ ಸಂಚಿಕೆಯಲ್ಲಿ ಇದಾಗಿರುತ್ತೆ. ನಾಳೆಯ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಕೊಡೋದನ್ನು ಮರಿಬೇಡಿ. Thank you for watching.